ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಉದ್ದ ಜಡೆಗೆ ಹಾಕುವಂಥ ಮಧ್ಯ ಮಧ್ಯ ಹೂಗೊಂಚಲನ್ನು ಹೇಗೆ ಮಾಡ್ಕೋಬೇಕು, ಮೊಗ್ಗಿನ ಗೊಂಚಲು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ಗೊಂಚಲನ್ನು ಹೇಗೆ ಮಾಡೋದು ಮೊಗ್ಗನ್ನು ಉಪಯೋಗಿಸ್ಕೊಂಡು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ನಾರ್ಮಲ್ ಮಷಿನ್ ಥ್ರೆಡ್ನ ತಗೊಂಡಿದ್ದೀನಿ. ಹೀಗೆ ಫಸ್ಟು ಒಂದು ಮೊಗ್ಗನ್ನು ಹೀಗೆ ತೊಗೊಂಡ್ಬಿಟ್ಟು ಹೀಗೆ ನೋಡಿ, ನಾರ್ಮಲ್ಲಾಗಿ ನಾವು ಹೂ ಕಟ್ತೀವಲ್ಲ ಅದೇ ರೀತಿ ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಮತ್ತೊಂದು ಮೊಗ್ಗನ್ನು ಹೀಗೆ ತಗೋಬೇಕು. ಅಂದರೆ ತಗೊಂಡು ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ಹೀಗೆ ಇದರ ಕೆಳಗಡೆ, ಅಂದರೆ ಈ ಮೊಗ್ಗೇನಿರತ್ತೆ ಇದ್ರ ಕೆಳಗಡೆ ಬರೋ ಹಾಗೆ ಹೀಗೆ ಇಟ್ಕೋಬೇಕು. ನಂತರ ಅದನ್ನು ಹೀಗೆ ಒಂದು 2-3 ಸಾರಿ ಹೀಗೆ ಸುತ್ತಬಿಟ್ಟು ಇದಕ್ಕೂ ಹೀಗೆ ನಾಟ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನೋಡಿ, ಮತ್ತೊಂದು ಮೊಗ್ಗನ್ನು ಈ ಮೊಗ್ಗೇನು ಎರಡನೇ ಮೊಗ್ಗು ತೊಗೊಂಡಿರ್ತೀವಲ್ಲ ಅದರ ಪಕ್ಕದಲ್ಲಿ ಹೀಗಿಡಬೇಕು. ಇದಕ್ಕೂ ನೋಡಿ ಹೀಗೆ ಇಟ್ಕೊಂಡು ಒಂದು 2-3 ಸುತ್ತನ್ನು ಹೀಗೆ ಸುತ್ತಬಿಟ್ಟು ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಇನ್ನೊಂದು ಮೊಗ್ಗನ್ನು ಹೀಗೆ ತಗೋತಾ ಇದ್ದೀನಿ. ನಾನಿಲ್ಲಿ ನಂದಿ ಬೊಟ್ಟಲು ಮೊಗ್ಗೇನಿರುತ್ತೆ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಮಲ್ಲಿಗೆ ಮೊಗ್ಗನ್ನು ಸಹ ಯೂಸ್ ಮಾಡ್ಬೋದು. ಮಲ್ಲಿಗೆ ಮೊಗ್ಗು ಯೂಸ್ ಮಾಡಿದರೆ ಏನಾಗುತ್ತೆ ಅಂತ ಅಂದರೆ ಮೊಗ್ಗಾಗಿದ್ದು ಹೂವಾಗ್ಬಿಡತ್ತೆ, ಅಂದರೆ ಮೊಗ್ಗು ಹಾಗೇ ಇರಲ್ಲ. ಈ ನಂದಿ ಬಟ್ಟಲು ಮೊಗ್ಗಾದರೆ ನಾವು ಮೊಗ್ಗನ್ನು ಕೊಯ್ದು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟು ನಾವು ಒಂದು ಇವತ್ತು ಕೊಯ್ದಿಟ್ಕೊಂಡು ಅಥವಾ ಇವತ್ತೇ ಈ ಥರ ಹಾಕಿಟ್ಕೊಂಡು ನಾಳೆಗೆ ಯೂಸ್ ಮಾಡಬೇಕಿದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಹಾಗೇ ಇರುತ್ತೆ, ಏನೂ ಆಗಲ್ಲ. ನೋಡಿ, ಹೀಗೆ ಅದು ಪಕ್ಕ ಪಕ್ಕದಲ್ಲಿ ಹೀಗೆ ಒಂದು ಇಟ್ಬಿಟ್ಟು ಮೊಗ್ಗನ್ನು ಹೀಗೆ ಒಂದು ನಾಟನ್ನು ಹಾಕ್ತಾಯಿದ್ದೀನಿ. ನಿಮಗೆ ಈ ಥರ ನಂದಿ ಬಟ್ಟಲು ಮೊಗ್ಗಿಲ್ಲ ಅಂತ ಅಂದರೆ ನಿಮಗೆ ಊಟಿ ಮಲ್ಲಿಗೆ ಅಂತ ಸಿಗತ್ತೆ ಅಥವಾ ಕಲ್ಕತ್ತಾ ಮಲ್ಲಿಗೆ ಮೊಗ್ಗು ಅಂತ ಸಿಗತ್ತೆ, ಅದನ್ನು ಸಹ ಈ ರೀತಿ ಮಾಡ್ಕೋಬೋದು.
ಎಷ್ಟೊತ್ತಿಯ?
ನೋಡಿ, ಹೀಗೆ ಸೆಂಟರಲ್ಲಿ ಈ ರೀತಿ ಸೆಂಟರಲ್ಲಿ ಈ ಮೊಗ್ಗು ಹೈಟಾಗಿ ಬಂದಿರತ್ತೆ. ಅದರ ನೆಕ್ಸ್ಟು ನಾವು ಈ ರೀತಿ ಮೊಗ್ಗನ್ನು ಇಡ್ತಾ ಹೋಗಬೇಕು. ಇಲ್ಲ ನೋಡಿ, ಮೇಲ್ಗಡೆಯಿಂದನೂ ಹೀಗೆ ಸುತ್ತಿ ಹೀಗೆ ಹಾಕ್ಕೋಬೋದು. ಸುತ್ತಲೂ ಹೀಗೆ ಇಡ್ತಾ ಹೀಗೆ ನಾಟ್ ಹಾಕ್ತಾ ಮಾಮೂಲಾಗಿ ನಾವೇನು ಹೂ ಕಟ್ತೀವಲ್ಲ ಅದೇ ರೀತಿ ನಾಟ್ ಹಾಕ್ಕೋಬೇಕು. ಈ ಮೇಲ್ ಹಾಕಿದರೆ ನಮಗೆ ಈ ಮೊಗ್ಗಿನ ಬುಡಕ್ಕೆ ನಾಟ್ ಬರುತ್ತೆ, ಇಲ್ಲ ಕೆಳಗಡೆ ಹಾಕ್ತಾ ಹೋದರೆ ಕೆಳಗಡೆ ಬಂದುಬಿಡತ್ತೆ. ನೋಡಿ, ಸೆಂಟರಲ್ಲಿ ಈ ಮೊಗ್ಗು ಹೈಟಾಗಿ ಬಂದಿದೆ, ಉಳಿದಿರೋದೆಲ್ಲ ಅದರ ಪಕ್ಕ ಪಕ್ಕ ಈ ರೀತಿ ಬಂದಿರುತ್ತೆ.
ಹೀಗೆ ಸುತ್ತಿ ಬಿಟ್ಟು ಹೀಗೆ ನಾಟ್ ಹಾಕಬೇಕು. ನೋಡಿ, ಇಲ್ಲಿ ಬುಡಕ್ಕೆ ದಾರ ಬಂದಿರತ್ತೆ ಮೇಲೆ ಹಾಕೋದ್ರಿಂದ. ನೋಡಿ, ಇಲ್ಲೊಂದು ದಾರ ಕಾಣಿಸ್ತಾ ಇದೆ ಅಲ್ವಾ, ಇದು ಫಸ್ಟಿಗೆ ನಾನು ಕೆಳಗಡೆಯಿಂದ ಹಾಕಿದ್ನಲ್ವ ಅದು. ನೋಡಿ ಫ್ರೆಂಡ್ಸ್, ಹೀಗೆ ಇವಾಗ ಇನ್ನೆರಡು ರೌಂಡನ್ನು ಹೀಗೆ ಹಾಕಿಬಿಟ್ಟು ನೋಡಿ, ಇವಾಗ ಇಲ್ಲೊಂದು 2-3 ಸಾರಿ ಹೀಗೆ ಸುತ್ತಿ ಹೀಗೆ ನಾನು ದಾರ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮೊಗ್ಗಿನ ಗೊಂಚಲು ರೆಡಿಯಾಗಿದೆ. ಇದನ್ನು ಈ ರೀತಿ ಹೀಗೆ ಮಧ್ಯೆ ಮಧ್ಯ ನಾವೇನು ಚೌಲಿ ಹಾಕಿರ್ತೀವಲ್ಲ ಅದಕ್ಕೆ ಮಧ್ಯೆ ಮಧ್ಯ ಹೀಗೆ ಇಡೋದಕ್ಕೆ ಇಟ್ಟು ಹೀಗೆ ನಾಟ್ ಹಾಕಬೇಕು. ದಾರ ಕಟ್ಟಿಬಿಟ್ಟು ನಾಟ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ಸೆಂಟರಲ್ಲಿ ಒಂದು ಮೊಗ್ಗು ಹೀಗೆ ಹೈಟಲ್ಲಿ ಬಂದಿರೋದ್ರಿಂದ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಲ್ವಾ. ನೋಡಿ, ಈ ರೀತಿಯ ಮೊಗ್ಗಿನ ಗೊಂಚಲನ್ನು ಮಾಡಿಕೊಂಡು ನೀವು ಯಾವುದೇ ಫಂಕ್ಷನ್ಗಳಿಗೆ ಉದ್ದ ಜಡೆ ಹಾಕ್ಕೊಂಡಾಗ ಹಾಕ್ಕೋಬೋದು. ಇಲ್ಲ ನೀವು ಗ್ರ್ಯಾಂಡಾಗಿ ಮದುಮಗಳ ಜಡೆಗಳನ್ನು ಅಲಂಕರಿಸುವಾಗ ಎಲ್ಲ ಈ ರೀತಿ ಮೊಗ್ಗಿನ ಗೊಂಚಲನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮೊಗ್ಗಿನ ಗೊಂಚಲನ್ನು ಹೇಗೆ ಸುಲಭವಾಗಿ ಮಾಡ್ಕೋಬೋದು ಅನ್ನೋದು ನಿಮಗೆ ಗೊತ್ತಾಯ್ತಲ್ವಾ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಮೊಗ್ಗಿನ ಗೊಂಚಲನ್ನು ಹೇಗೆ ಮಾಡ್ಕೋಬೋದು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.